Audio Jungle. Audio Jungle.
ಬಿಜೆಪಿ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ರವಿ ಮಾದರ್. ಕಾಂಗ್ರೆಸ್ ಪಕ್ಷದ ಬಾವುಟ ಹಾಗೂ ಶೆಲ್ಲೆ ಹಾಕುವುದರ ಮೂಲಕ ರವಿ ಮಾದರ್ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ ಶಾಸಕ ಮಹೇಂದ್ರ ತಮ್ಮಣ್ಣವರ್. ಕಾಂಗ್ರೆಸ್ ಪಕ್ಷವು ಬಡವರ ಪಕ್ಷ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಒಪ್ಪಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ: ರವಿ ಮಾದರ್. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಎಸ್ಸಿಪಿ ಟಿಎಸ್ಪಿ ಯೋಜನೆಯ ಕಾಮಗಾರಿಗಳ ಪೂಜಾ ಸಂದರ್ಭದಲ್ಲಿ ಇದೇ ಜುಲೈ ಒಂಬತ್ತರಂದು ಬುಧವಾರ ಮುಂಜಾನೆ ಹನ್ನೆರಡು ಗಂಟೆಗೆ ಇಟನಾಳ್ ಗ್ರಾಮದ ಪರಿಶಿಷ್ಟ ಜಾತಿ ಸಮಾಜದ ನಾಯಕ ರವಿ ಮಾದರ್ ಅವರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಅವರು ದಲಿತ ನಾಯಕ ರವಿ ಮಾದರ್ ಅವರಿಗೆ ಕಾಂಗ್ರೆಸ್ ಪಕ್ಷದ ಬಾವುಟ ಕೊಟ್ಟು, ಕೊರಳಿಗೆ ಶೆಲ್ಲೆ ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕುಡಚಿ ಮತಕ್ಷೇತ್ರದ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ಶಾಸಕರ ಆಪ್ತ ಸಹಾಯಕ ಸೋಮನಾಥ್ ಪೂಜೇರಿ, ರಾಜು ಕೌಜಲಗಿ, ಮುತ್ತಪ್ಪ ಡಾಂಗೆ, ಮಧು ಮಗದುಮ್ಮ, ಸಿದ್ದಪ್ಪ ಅರಭಾವಿ, ಆದಿನಾಥ್ ಡಾಂಗೆ, ಮಲ್ಕಾರಿ ಪೂಜಾರಿ, ವಿರೂಪಾಕ್ಷಿ ಮುಗಳಖೋಡ್, ಬಾಳಪ್ಪ ಮಾದರ್, ಕಿರಣ್ ಮಾಂಗ, ಸತೀಶ್ ಮಾದರ್, ಮಾಂತೇಶ್ ಮಾದರ್, ರಾಹುಲ್ ಮಾಂಗ, ಆನಂದ ಮನ್ನಾಪುರ್, ದೊಡ್ಡಪ್ಪ ಅರಭಾವಿ, ರಂಗಪ್ಪ ನಾಯಕ್, ಬಸಪ್ಪ ಮಾದರ್, ಸುರೇಶ್ ಡಂಗ ಇತರರು ಇದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಹ್ಞೂ.
ರವಿ ಮಾದಾರಾದ ನಾನು ಬಿ ಜೆ ಪಿಯನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗೋಕ್ಕೆ ಕಾರಣವೇನೆಂದರೆ, ನಾನು ನಾಲ್ಕು ವರ್ಷ ಬಿ ಜೆ ಪಿ ಪಕ್ಷದಾಗ ದುಡಿದ್ರೂ ನನಗೆ ಯಾವುದೋ ಹುದ್ದೆ ಅನ್ನೋದು ಕೊಡಲಿಲ್ಲ. ಆದಿ ಜಾಂಬವ ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದು ರಾಜ್ಯ ಉಪಾಧ್ಯಕ್ಷರಾದವ ನಾನು. ನನಗೆ ಹುದ್ದೆ ಕೊಡಂತ ನಾ ಎಷ್ಟು ಕೇಳ್ಕೊಂಡ್ರೆ ನನಗೆ ಯಾವುದೋ ಒಂದು ಹುದ್ದೆ ಕೊಡಲಿಲ್ಲ. ಅದರ ಸಲುವಾಗಿ ನಾನು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಗೆ ಏನಾರ ಒಂದು ಸಾಧನೆ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷ ನಾನು ನನ್ನ ಹುಡುಗರನ್ನ ತೊಗೊಂಡು, ನನ್ನ ಟೀಮ್ ತೊಗೊಂಡು, ಇನ್ನೂ ಹಲವಾರು ಟೀಮ್ಗಳದಾವು, ಅದನ್ನು ತೊಗೊಂಡು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಅಲ್ಲ, ಇವತ್ತು ನೀವು ನೂತನವಾಗಿ ಸೇರ್ಪಡೆಗೊಂಡ್ರಿ, ಇನ್ನು ಮುಂದೆ ಯಾವ ರೀತಿ ಕೆಲಸ ಮಾಡ್ತೀರಿ ಇಲ್ಲಿ?
ಈ ಕೆಲಸ ಮಾಡ್ತೇನೆ ರೀ ಹಳ್ಳಿ ಹಳ್ಳಿ. ನಾನು ಆಲ್ರೆಡಿ ನಂದು ಸಂಘಟನೆ, ನಾ ರಾಜ್ಯ ಉಪಾಧ್ಯಕ್ಷರದೇನು ರೀ. ಆಲ್ರೆಡಿ ನಾ ಈಗ ಹಳ್ಳಿ ಹಳ್ಳಿನೂ ಅಡ್ಡಾಡ್ತೀನಿ ರೀ. ಎಲ್ಲ ಕಡೆ ಸಂಘಟನೆ ಕಟ್ಟಿದ್ದೀನಿ ರೀ. ಕಟ್ಟಿದ ಮತ್ತು ಇನ್ನೂ ಕಟ್ತೀನಿ ಅನ್ನೋದು ನನ್ಗೆ ಭರೋಸೆ ಐತಿ ರೀ. ನನ್ನ ಮ್ಯಾಗ ಎಷ್ಟೋ ಜನ ನಂಬಿಕೆನೂ ಇಟ್ಟಿದ್ದಾರೆ ರೀ. ಆ ನಂಬಿಕೆಯನ್ನು ನಾನು ಎಲ್ಲರಿಗೂ
ಅಲ್ಲ, ನಿಮಗೆ ಒಂದು ಬಿ ಬಿ ಜೆ ಪಿ ಒಳಗೆ ಸ್ಥಾನ ಸಿಗ ಸಿಗಲಿಲ್ಲ ಅಂತ ಇದಕ್ಕೆ ಬರಾತೀರೋ ಅಥವಾ ಏನು ಕೆಲಸ ಮಾಡ್ಬೇಕಂತ ಕಾಂಗ್ರೆಸ್ದಾಗ
ಕುಡಚಿ ಮತಕ್ಷೇತ್ರದ ಶಾಸಕ.
ಈ ಕೆಲಸ ಮಾಡಬೇಕು ಅಂತ ಬರಾಯ್ತೀನಿ ರೀ.
ಬರತ್ತೀರಿ?
ನನಗೆ ಆಲ್ರೆಡಿ ಅಲ್ಲಿ ನನಗೆ ಕೊಡ್ತೀನಂದು ಕೊಟ್ಟಿಲ್ಲ ನನಗೆ ಹುದ್ದೆ. ಹಾಂ ರೀ,
ಅಲ್ಲ, ಇವತ್ತು ನೀವು
ಏನು ಬೇಡಿಕೆಗಳು, ಏನು ಕೆಲಸ
ಕೊಡ್ತಾನಂತ
ನೀವೇನು ಬೆ.
ನೆರವೇರಿಸ್ಬೇಕಂತ ಇದೆ?
ಏನು ಇಲ್ಲ, ನನಗೊಂದು ಹುದ್ದೆ ಕೊಡ್ರಿ. ಯಾಕಂದ್ರೆ ನಾ ಎಷ್ಟೋ ನಾ ದುಡಿತೇನೆ ರೀ, ಪಕ್ಷಕ್ಕಾಗಿ ದುಡಿತೇನೆ ನಾನು, ಹುದ್ದೆಗಾಗಿ ನಾನು ರೀ ಕೇಳೀನಿ. ನನಗೆ ಆಸೆ ಇಟ್ರಿ, ಆಸೆ ಇಟ್ಟು ನನಗೆ ಕೊಡ್ಲಿಲ್ಲ ರೀ. ನಾಲ್ಕು ವರ್ಷದ ಪಕ್ಷದಾಗ ನಾನು ಇದ್ರು ರೀ, ನಾನು ಅಷ್ಟೊಂದು ಏನು ಬೆಳಕಿಗೆ ಇದನ್ನು ಮಾಡಲಿಲ್ಲ ರೀ. ಮತ್ತಿನ್ನು.
ಇನ್ನು ಯಾವುದು ಅಂತ ಏನಿಲ್ಲ ರೀ, ಒಟ್ಟು ಯಾವ್ದಾರ ಒಂದು ಒಟ್ಟು ಗುರ್ತಿಸ್ಕೊಳಕ್ ಬೇಕ್ರಿ.
ಇಲ್ಲಿ ಈಗ ಇಲ್ಲಿ ಸೇರ್ಪಡೆ ಆದ್ರಿ,
ಅಲ್ಲ ಇವತ್ತು
ಹಾಂ ರೀ.
ಇಲ್ಲಿ ಸೇರ್ಪಡೆ ಇಲ್ಲೇ ಸಿಗಲಿಲ್ಲ ಅಂದ್ರೆ ಏನು ಮಾಡೋರು ನೀವು?
ಇಲ್ರಿ, ಆಲ್ರೆಡಿ ನಮ್ಮ ಮುಖಂಡರಾದಂಥವ್ರ ಎಲ್ಲ ಮುತ್ತಪ್ಪನ ಡಾಂಗೆ ಆಗಿರ್ಬೋದು, ನಮ್ಮ ಬಸ್ಸು ಮಾಂಗ್ ಆಗಿರ್ಬೋದು, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ನಮಗೆ ಹೇಳಿದಾರೆ, ಮಾತು ಕೊಟ್ಟಿದ್ದಾರೆ. ಮಾತು ಕೊಟ್ಟ ನಾಳಿನ ಇದ್ರಾಗ ಹುದ್ದೆ ಕೊಡ್ತೀನಿ ಅಂತಂದ್ರೆ.
ಕುಡಚಿ ಮತಕ್ಷೇತ್ರ ಶಾಸಕ ಮಹೇಂದ್ರ ತಮ್ಮಣ್ಣವ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಇಲ್ರಿ, ವ್ಯಕ್ತಿ ಚಲೋ ರೀ, ನಮ್ಗೆ ಬರ್ರಿ, ನಿಮಗೇನು ನಿಮ್ಮದು ಆಸೆ ಐತೆ ಅದನ್ನೆಲ್ಲ ನಾವು ಈಡೇರಿಸ್ತೀವಿ ಅಂತೇಳಿ ಅಂದಿದ್ದಾರೆ. ಅದಕ್ಕಾಗಿ ನಾವು ಸೇರ್ಪಡೆ ಆಗಿದ್ದೀವಿ ರೀ. ಮುಂದೆ ಕೆಲಸ ಮಾಡ್ತೂ ಮಾತು.
ತಮ್ಮ ಹೆಸರು?
ನಿಮ್ಮ.
ರವಿ ಶಿವಪ್ಪ ಮಾದಾರ್ ರೀ,
ಊರು.
ಊರು ಇಟ್ನಾಳ್ರಿ.